ಹಲೋ ಹಾಯ್, ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ನಿಮ್ಮ ಇವತ್ತಿನ ಲಾಗ್ ನಾನು ತೋರ್ಸಾಕತ್ತಿದ್ದು ಗಣೇಶ ಹಬ್ಬದ ಪ್ರಯುಕ್ತ ನಾವು ಇಲ್ಲೆಲ್ಲ ಉಡಿ ತುಂಬು ಕಾರ್ಯಕ್ರಮ ಇಲ್ಲಿ ನಮ್ಮ ಸ್ವಪ್ನ ಕಣ್ಮುಚ್ನಾಳ್ ಅವರು ಮಾಡ್ತಾರೆ. ಈಗ ನಾಲ್ಕು ವರ್ಷ ಆಯ್ತು ರೀ, ಈಗ ಮಾಡ್ಕೋತ ಬಂದಾರೆ. ಅವರಿಂದ ಕೇಳ್ಸಕ್ಕೆ ಹೇಳ್ತೇನೆ ನೋಡ್ರಿ. ಈಗ ನಾನು ಮಾತಾಡಿಸ್ತೀನಿ ಅವ್ರಿಗೆ, ನೀವು ನೋಡ್ರಿ. ಬಿಜಾಪುರ ಒಳಗೆ ಜಯ ಕರ್ನಾಟಕ ಕಾಲನಿ ಒಳಗೆ ಪ್ರತಿ ವರ್ಷ ತುಂಬ್ತಾರೆ ನೋಡ್ರಿ. ಉಡಿ ತುಂಬೋ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ ವೈನಿ, ನಮಗೂ ಎಲ್ಲ ಕರೆದಿರ್ತಾರೆ ಅಲ್ಲೆಲ್ಲ ರೀ. ಅಲ್ಲಿ ಹೋಗಿ ನಾವು ಎಲ್ಲ ಸ್ವಲ್ಪ ಓಡಾಡೆಲ್ಲ ಮಾಡಿ ಉಡಿ ತುಂಬೋ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ನೋಡ್ರಿ. ಅವರು ನಮಗೆ ಭಾಳ ಇದ್ರದಿಂದ ಪ್ರೀತಿಲಿ ಕರೆದಿರ್ತಾರೆ ಅಂತ ಹೋಗಿ ನಾವು ಎಲ್ಲ ಮಾಡಿರ್ತೀವಿ ರೀ.
ಏನ್ರಿ ವೈನಿ, ಗಣಪತಿ ಕುಡ್ಸೋದು ವ್ಯವಸ್ಥೆ ನಡೆಸಿರಿ?
ಹರ ಓಂ ಶಾಂತಿ ಶಾಂತಿ.
ಹಾ ರೀ, ಮುತ್ತೈದೆಯರಿಗೆ
ಆಚೆ ಕಡೆ ಮುಂದೆ.
ಸೇವಾ ಎಷ್ಟು ದಿವಸ ಆಯ್ತ್ರಿ?
ಉಡಿ ತುಂಬು ಕೆಲಸ, ಆಮೇಲೆ ಮಹಾಪ್ರಸಾದವನ್ನ ನಾವು ಸುಮಾರು ಒಂದು ನಾಲ್ಕು ವರ್ಷಗಳಿಂದ ಇದನ್ನ ಮಾಡ್ಕೋತ ಬಂದಿದ್ದೀವಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ವಿನಾಯಕನ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ತಿದೆ. ನಾವು ಈ ಕಾರ್ಯಕ್ರಮ ಚಾಲು ಮಾಡ್ತಾ ಉತ್ತರೋತ್ತರ ನಮ್ಮ ಪ್ರಗತಿ ಆಗ್ತಿದೆ.
ಹಾಂ ರೀ. ಆಯ್ತು, ಹಾಂ ರೀ.
ಹೀಗಾಗಿ ಈ ಸೇವೆಯನ್ನ ನಾವು ನಿರಂತರವಾಗಿ ನಡೆಸ್ಕೊಡ್ಲಿ ಗಣಪತಿ ಅಂತ ಹೇಳಿ ಈ ಮುಖಾಂತರ ಹೇಳಲಿಕ್ಕೆ.
ಹರ ಓಂ ಜ್ಞಾನಿಭ್ಯಃ ನಮೋತಿಂ ಸರ್ವೇಷ ಸರ್ವದೇವತಾ ನಮೋತಿಂ ಸದ್ಯಾಜಾತಂ ಸದ್ವಿಜಭೂತಂ ಆನಂದಂ ಆನಂದಕರ ಪ್ರಸನ್ಯಃ ನಮೋತಿಂ.
ಹಾಂ ರೀ. ನಿಮ್ಮ ಆಶಯದಂತೆ ಎಲ್ಲ ಆಶಯಗಳು ವಿಘ್ನೇಶ್ವರ ಈ ಎರಡು ಸಲ ಬರ್ತಾನ್ರಿ, ಇನ್ನೂ ಈಡೇರ್ಸ್ತಾನ ನೋಡ್ರಿ. ಎಲ್ಲ ಚೊಗಲ ಆಗ್ಲಿ.
ಓಂ ಗುರುದೇವತೋ ಓಂ ಸತ್ಯನಾರಾಯಣ
ಮೂರ್ ನಾಲ್ಕು ವರ್ಷ ಆಯ್ತೇನ್ರಿ? ಮೂರ್ ವರ್ಷ,
ನಾಲ್ಕನೇ ವರ್ಷ.
ವೃತದೇವಂ ಪ್ರಥಮ ಪೂಜಾದಿ ಏಕದಂತದೇ ನಮೋತಿಂ ಸದ್ಯಾಚನಂ ಸರ್ವಮಾಂಗಲ್ಯ ಸರ್ವಾಧಿಕೇಶ ನಾರಾಯಣಿ ತ್ರಂಬಕಿ ಪರಮೇಶ್ವರ ಕೃಪಾಂತು ದೇವಂ.
ನಾಲ್ಕನೇ ವರ್ಷ. Thanks ನಿಮ್ ಜನಸೇವೆಗೆ ನಾವೆಲ್ಲ ಮೆಚ್ಚೇವ್ರಿ. Thanks.
ಹರ ಓಂ ನಮೋತಿಂ ಸಂಕಲ್ಪ ಋತನ್ಯಃ ನಮೋತಿಂ ಸಂಕಲ್ಪ ಯಾತಿನ್ಯಃ ನಮೋತಿಂ ಸಜ್ಜಾಯಚೇಮ ಪೂಜಾದೇನಂ ಪೂಜಾಪ್ರನ್ಯಃ ನಮೋತಿಂ ಸರತಿ ನಮೋತಿಂ ಸರಸ್ವತಿ ನಮೋತಿಂ ಸಂಕಲ್ಪ ಋತಧ್ಯಯನಂ.
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್.
ಹರ ಓಂ ಶಾಂತಿ ಬಲಿ ದಾಂಪತ್ಯ ನಮೋತಿಂ ಸಂಕಲ್ಪ ಜೀವಾತ್ಮ ನಮೋ ಕಾವೇರಿಯనం ಪಂಚನದಿ ಸ್ನಾನಿಭ್ಯಃ ಸಮರ್ಪಯಾಮಿ. ಮೃತ್ಯುಂಜಯనం ಹಸ್ತಮಸ್ತಕ ಪರಿಶುದ್ಧ್ಯಯನಂ ಸ್ನಾನಿಭ್ಯಃ ಪರಿಶುದ್ಧ ವಾಕ್ಯಧ್ಯಯನಂ. ಹರ ಓಂ ಗುರುದೇವತೋ ನಮೋಸ್ತು ತೇನಂ ಅತಿಂದ್ಯಃ ನಮತಿಂ ಸತ್ಯನಾರಾಯಣ ಋತತೆ ಸಂಕಲ್ಪ ಋತನ್ಯಃ ನಮೋ ಮಾ ಅಷ್ಟದೇವತಾನಂ ಭಸ್ಮಧಾರಿಣ್ಯಃ ಸಮರ್ಪಯಾಮಿ. ಅತಿಂದ್ಯಃ ಮತ್ಧಾರಿಣ್ಯಃ ಸಮರ್ಪಯಾಮಿ. ಅರಿಂಗ್ಯಃ ನಮೋ ಗುರುದೇವತೋ ನಮೋ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಚಿಂದ್ಯಃ ಭಸ್ಮಧಾರಿಣ್ಯ ಬೆಳಗು ಶ್ರೀ ಮಂಗಲಮೂರ್ತಿ ಜೈ ದೇವ ಜೈ ದೇವ ಜೈ ದೇವ ಜೈ ದೇವ ಜಯ ಮಂಗಲಮೂರ್ತಿ ಹರ ಮಂಗಲಮೂರ್ತಿ. ಆರುತಿ ಬೆಳಗುವೆ ಪಂಚಾರುತಿ ಬೆಳಗುವೆ ಶ್ರೀ ಮಂಗಲಮೂರ್ತಿ ಜೈ ದೇವ ಜೈ ದೇವ. ಶಿವನಿಗೆ ವರಪುತ್ರ ಶ್ರೀ ವೆಂಕಟದಾತ ಜೈ ದೇವ ಜೈ ದೇವ. ಏಕದಂತಾಯ ವಕ್ರತುಂಡಾಯ ಏಕದಂತಾಯ ವಕ್ರತುಂಡಾಯ ಜೈ ದೇವ ಜೈ ದೇವ ಜೈ ದೇವ ಜೈ ದೇವ ಜಯ ಮಂಗಲಮೂರ್ತಿ ಹರ ಮಂಗಲಮೂರ್ತಿ.
ಬೆಳಗು ಶ್ರೀ ಮಂಗಲ ಮೂರ್ತಿ ಜೈ ದೇವ ಜೈ ದೇವ ಜೈ ದೇವ ಜೈ ದೇವ ಜಯ ಮಂಗಲ ಮೂರ್ತಿ ಹರ ಮಂಗಲ ಮೂರ್ತಿ. ಆರುತಿ ಬೆಳಗುವೆ ಪಂಚಾರುತಿ ಬೆಳಗುವೆ ಶ್ರೀ ಮಂಗಲ ಮೂರ್ತಿ ಜೈ ದೇವ ಜೈ ದೇವ. ಶಿವನಿಗೆ ವರಪುತ್ರ ಶ್ರೀ ವೆಂಕಟದಾತ ಜೈ ದೇವ ಜೈ ದೇವ. ಏಕದಂತಾಯ ವಕ್ರತುಂಡಾಯ ಏಕದಂತಾಯ ವಕ್ರತುಂಡಾಯ ಜೈ ದೇವ ಜೈ ದೇವ ಜೈ ದೇವ ಜೈ ದೇವ ಜಯ ಮಂಗಲ ಮೂರ್ತಿ ಹರ ಮಂಗಲ ಮೂರ್ತಿ ಆರುತಿ ದೇವ ಜೈ ದೇವ. ಗೌರಿಯ ವರಪುತ್ರ ಶ್ರೀ ವಿದ್ಯಾನಾಯಕ ಶ್ರೀ ವೀರಭದ್ರಾಯ ಮಂಗಲ ಸುತವಾದ್ಯ ಜೈ ದೇವ ಜೈ ದೇವ ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ. ಹರ ಓಂ ನಾಥ ಸಾಧ್ಯಾಯ ಹರ ಓಂ ಶಾಂತಿ ಶಾಂತಿ. ಎಲ್ಲರೂ ಅಕ್ಷತೆ ಕೊಡ್ರಿ. ಸರ್ಪಭೂಷಣ ಗಂಗಾಧರನಿಗೆ ಗೌರಿ ಹರನಿಗೆ ಕರ್ಪೂರಂ ಜ್ಯೋತಿ ಬೆಳಗಿರನೀರೇ. ಭವಪೂರಿತನಿಗೆ ಭವಜ ವೈರಿಗೆ ಭವಪೂರಿತನಿಗೆ ಭವಜ ವೈರಿಗೆ ಬಾಲ್ಯರೆಲ್ಲರೂ ಬೆಳಗಿರ ನೀರೇ.
ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನಮ್ಮ ವಾರ್ಡಿನ ಮೆಂಬರ್ ಅವ್ರು ರೀ ಅವರು, ಸಣ್ಣ ಕನ್ ಸ್ವಪ್ನ ಕನ್ಮುಚ್ನಾಳ ಅವ್ರ ವೈನಿ ಅಂತ ಹೇಳ್ತೀವಲ್ಲ, ನಮ್ಮ ವಾರ್ಡಿನ ಮೆಂಬರ್ ಅವ್ರು ರೀ ಅವರು. ಹಂಗೆ ಮಹಿಳಾ ಮೋರ್ಚಾ ಅಧ್ಯಕ್ಷರು ರೀ ಅವರು. ಹೀಗಾಗಿ ಅವ್ರಿಗೆ ಮಂದಿ ಭಾಳ ಎಲ್ಲ ಎಲ್ಲರಿಗೂ ಹೇಳಿದ್ದು ರೀ, ಭಾಳಷ್ಟು ಮಂದಿಗೆಲ್ಲ ಅವ್ರಿಗೆ ಎಷ್ಟು ಭಾಳ ಹೇಳಿದ್ದು ರೀ ಎಲ್ಲರೂ ಪಾಪ.
ಕೊಟ್ಟು ಇಲ್ಲಿ ಬಂದಿದ್ದೀರಾ. ತಮಗೆಲ್ಲರಿಗೂ ಕೂಡ ನನ್ನ ಪರವಾಗಿ ಮತ್ತು ಗಜ ಓಂಕಾರ ಗಜಾನನ ತರುಣ್ ಮಂಡಳಿಯ ಪರವಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಎಲ್ಲರೂ ಕೂಡ ಶಾಂತ ರೀತಿಯಿಂದ ಉಡಿ ತುಂಬಿಕೊಂಡು ಪ್ರಸಾದವನ್ನ ಸೇವನೆ ಮಾಡಿ ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಧನ್ಯವಾದ.
ಸತ್ಯನಾರಾಯಣ ನಮೋಸ್ತುತೆ ನಮೋಸ್ತುತೆ ನಮೋ ನಮೋ ನಾತಿ ಭುವಿ ನಮೋ ನಮೋಸ್ತೆ. ಓಂ ಗಂಗಯ ಚ ನಮೋತಂ ಗಂಗನಸ್ತಯ ನಮೋತಂ ಸತ್ಯಾಯ ಚ ಮಹಾಪೂಜಾಜೆ ಸಂಕಲ್ಪರತನ್ಯೇನೋ ಹರ ಓಂ ನಮೋತಂ ಸರ್ವೇಷು ಸರ್ವ ಮಾಂಗಲ್ಯ ಸರ್ವಾಧಿಕೇಶ ನಾರಾಯಣ ತ್ರಂಬಕೇಶೆ ಪಾರ್ವತಿ ಪರಮೇಶ್ವರ ಕೃಪಾಂತ ದೇವ. ಓಂ ಶಾಂತಿ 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 ಶಾಂತಿ.
ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಮಹಾನಗರ ಪಾಲಿಕೆಯ ಉಪಮೇಯರಾದಂತಹ ಶ್ರೀಮತಿ ಸುಮಿತ್ರಾ ರಾಜು ಜಾಧವ್ ಅವರು ಆಗಮಿಸಿದ್ದಾರೆ. ತಮಗೆಲ್ಲರ ಪರವಾಗಿ ಮತ್ತು ನಮ್ಮ ಓಂಕಾರ ಗಜಾನನ ತರುಣ್ ಮಂಡಳಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಿದ್ದೇನೆ. ಅವರಿಗೀಗ ಉಡಿ ತುಂಬು ಕಾರ್ಯಕ್ರಮ ಮತ್ತು ಸನ್ಮಾನ ಕಾರ್ಯಕ್ರಮ ಜರುಗುತ್ತದೆ. ತಾವೆಲ್ಲರೂ ಕೂಡ ಪ್ರಸಾದವನ್ನ ಸೇವನೆ ಮಾಡಬೇಕು. ಶಾಂತ ರೀತಿಯಿಂದ ಉಡಿಯನ್ನು ತುಂಬಿಕೊಂಡು ಪ್ರಸಾದ.
ವೈನಿಯವ್ರೆಲ್ಲರಿಗೂ ಪ್ರಸಾದ ಮತ್ತು ಉಡಿ ತುಂಬ್ಕೊಂಡು ಹೋಗ್ರಿ ಅಂತ ಹೇಳಿ ಎಲ್ಲ ಅನೌನ್ಸ್ ಮಾಡ್ತಾರೆ ರೀ. ಆಮೇಲೆ ಹಂಗೆ ಗೆಸ್ಟ್ಗಳು ಬರೋಕೆ ಸ್ಟಾರ್ಟ್ ಆಗ್ತೈತಿ. ಹಿಂಗಾಗಿ ಪಾಪ ಅವ್ರು ಎಲ್ಲರಿಗೂ ಉಡಿ ತುಂಬಿ ಎಲ್ಲರಿಗೆ ಕಳಿಸಿ ಬರೋದು ಎಲ್ಲ ಮಾಡೋದ್ರಾಗ ಅವರು ವೈನಿಯರು ಬಿಜಿ ಆಗಿಬಿಟ್ಟಿದ್ರು. ಅವರ ಎಲ್ಲ ಗೆಸ್ಟ್ಗಳಿಗೆ ಹೇಳಿದ್ರಲ್ಲ, ಹಿಂಗಾಗಿ ಎಲ್ಲರೂ ಬಂದು ಪ್ರತಿಯೊಬ್ಬರು ಬಂದಿದ್ದಾರೆ ನೋಡಿರಿ. ಬಂದು ಎಲ್ಲರೂ ಎಲ್ಲ ಸನ್ಮಾನ ಮಾಡಿ ಅವರಿಗೆಲ್ಲ ಸತ್ಕರಿಸಿ ವೈನಿ ಹಂಗೆ ಕಳಿಸ್ತಿದ್ರು. ಆಮೇಲೆ ಈ ಕಡೆ ಎಲ್ಲ ಮಂದಿ ಹಂಗೆ ಉಡಿ ತುಂಬ್ಕೊಳಕತ್ತಿದ್ದರು ರೀ. ಈ ಕಡೆ ಹಂಗೆ ಪ್ರಸಾದ ಮಾಡೋಗತ್ಲ ಹಿಂಗಾಗಿ ಮಂದಿ ಭಾಳ ಒಂದು ಐದಾರು ಕಾಲ್ನಿ ಆಗ್ತಾವಲ್ಲ ರೀ. Jaya Karnataka colony, State Bank colony, ಮತ್ತು ನಾಗೇಶ್ ಕಾಲ್ನಿ, ರೇಷ್ಮೆ ಕಾಲ್ನಿ, ಹಿಂಗೆ ಎಲ್ಲರಿಗೂ ಹೇಳಿಬಿಟ್ಟಿರ್ತಾರೆ ರೀ ಅವ್ರು. ನಮ್ಮಲ್ಲಿ ಐದು ಕಾಲ್ನಿ ಆಗ್ತಾವಲ್ಲ, ನಾಲ್ಕೈದು ಕಾಲ್ನಿ ಎಲ್ಲ ಹೇಳಿಬಿಟ್ಟಿರ್ತಾರೆ ರೀ ಅವರು. ಅಷ್ಟರು ಬಂದು ಶಾಂತ ರೀತಿಯಿಂದ ಎಲ್ಲರೂ ತುಂಬಿಕೊಂಡು ಇದು ಕಾರ್ಯಕ್ರಮ ಎಲ್ಲರೂ ನಡೆಸ್ಕೊಡ್ತಾರೆ ನೋಡಿರಿ. ನಿಮ್ಗೆ ತೋರ್ಸಾಕತ್ತಿದ್ದು. ಇಲ್ಲಿ ಎಲ್ಲ ಅವ್ರ ಕಡೆನೂ ಅವ್ರಿಗೆಲ್ಲ ಹೋಗಿರ್ತಾರಲ್ಲ, ಹೋಗಿ ಅವ್ರಿಗೆ ಇನ್ವೈಟ್ ಮಾಡಿ ಬಂದಿರ್ತಾರೆ. ಅವರು ಬಂದು ಅವರೆಲ್ಲ ಚೆನ್ನಾಗಿ ಬಂದು ಉಡಿ ತುಂಬಿಕೊಂಡು ವೈನಿಯರ ಕಾರ್ಯಕ್ರಮ ಎಲ್ಲ ಸರಿಯಾಗಿ ನಡೆಸ್ಕೊಟ್ಟಾರೆ ನೋಡಿರಿ ಎಲ್ಲರೂ. ನೀವು ನೋಡಕತ್ತೀರಿ ನೋಡಿರಿ. ಇವರು ಅವರಿಗೆ ಸನ್ಮಾನ ಮಾಡಿ ಅವ್ರಿಗೂ ಎಲ್ಲ ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಎಲ್ಲ ಮಾಡಿ ಪ್ರಸಾದ ಮಾಡಿಸಿ ಎಲ್ಲರಿಗೂ ಕಳಿಸ್ತಾರೆ ನೋಡಿರಿ. ಅವರು ಭಾಳ ಎಲ್ಲರಿಗೂ ಹಚ್ಕೋತಾರೆ ರೀ. ಹೀಗಾಗಿ ಅಷ್ಟ್ರು ನಿಂತು ನಾವು ಎಲ್ಲ ಲಾಸ್ಟ್ನೇ ತನಕ ಇದು ಮಾಡಿರ್ತೀವಿ ರೀ. ಅವರೆಲ್ಲರಿಗೂ ಗಡಿಬಿಡಿಯಿಂದ ನಮ್ಮ ಓಣಿ ಒಳಗೆ ಇರ್ತಾರೆ ರೀ. ನಮ್ಮ ನಮ್ಮ ಮನೆ ಹತ್ರನೇ ಮನೆ ಬರ್ತದೆ ಅವ್ರದ್ದು ರೀ. ಹಿಂಗಾಗಿ ಎಲ್ಲರಿಗೆ ಹಚ್ಕೊಂಡು ಭಾಳ ಪ್ರೀತಿಯಿಂದ ಇರ್ತಾರೆ ನೋಡಿರಿ ಎಲ್ಲರ ಜೋಡಿನೂ ಬೆರೆತು. ಹಿಂಗಾಗಿ ನಮಗೆ ಅವ್ರ ಫ್ರೆಂಡ್ ಫುಲ್ ಫ್ರೆಂಡ್ಲಿ ಇರ್ತೀವಿ ರೀ ನಾವೆಲ್ಲರೂ. ಫ್ರೆಂಡ್ಸ್ ದಿಂದ ನಾವು ಭಾಳ ಇದ್ರದಿಂದ ಇರ್ತೀವಿ, ಕ್ಲೋಸ್ ಇರ್ತೀವಿ ರೀ. ನೀವು ಎಲ್ಲ ವಿಡಿಯೋ ಒಳಗೆ ನೋಡ್ತಿರ್ತೀರಿ ಹಂಗೆ ನಮ್ಮದೆಲ್ಲ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಭಾಳ ಆಗ್ತಿರ್ತಾವೆ ನಮ್ಮಲ್ಲಿನೂ. ಮ್ಯಾಲಿಂದ ಮೇಲೆ ಇರತ್ತವೆ ನಮ್ಮ ಕಾರ್ಯಕ್ರಮಗಳ. ನೀವು ಹಂಗೆ ನೋಡ್ಕೋತೀರಿ. ಹಂಗೆ ಹೆಂಗೆ ಅನಿಸ್ತಾವೆ ನಮ್ಮ ಕಾರ್ಯಕ್ರಮಗಳು ಅಂತ ಹೇಳಿ ಕಾಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಭಕ್ತಾದಿಗಳಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುವುದೇನೆಂದರೆ, ಓಂಕಾರ ಗಜಾನನ ತರುಣ ಸಂಘ ಜೈ ಕರ್ನಾಟಕ ಕಾಲನಿಯ
ನಿಮ್ಮ ಕಡೆ ಎಲ್ಲ ಯಾವ ಫಂಕ್ಷನ್ ಆಗಿರ್ತಾವೆ, ಹೆಂಗೆ ಮಾಡ್ತೀರಿ ಅನ್ನೋದನ್ನು ಹೇಳ್ರಿ.
ಓಂಕಾರ ಗಜಾನನ ಸಂಘದವರು ಇವತ್ತ ಸತ್ಯನಾರಾಯಣ ಪೂಜಾ ಹಾಗೂ ಉಡಿ ತುಂಬ ಕಾರ್ಯಕ್ರಮ ಇರುತ್ತದೆ ಮತ್ತು ಮಹಾಪ್ರಸಾದ ಇರುತ್ತದೆ.
ಇಲ್ಲೆಲ್ಲ ನಮ್ಮ ಕಡೆ ಮಾತ್ರ ಭಾಳ ಉತ್ತರ ಕರ್ನಾಟಕ ಒಳಗೆ ಒಂದು ಸ್ವಲ್ಪ ಜಾಸ್ತಿ ರೀ ಪೂಜೆ ಪುನಸ್ಕಾರ ಅವು ಇವೆಲ್ಲ ನಮ್ಮ ಕಡೆ ಈ ಕಡೆ ಭಾಳ ಆಗ್ತಾವೆ ನೋಡಿರಿ. ಹಿಂಗಾಗಿ ನನ್ನ ಮೇಲೆ ಮೇಲೆ ಫಂಕ್ಷನ್ಗಳು ನಾನು ನಿಮ್ಗೆ ಹಂಗೆ ತೋರ್ಸ್ಕೊತಾ ಇರ್ತೇನೆ ಲಾಗ್ ಒಳಗೆ, ನೀವು ನೋಡ್ಕೋತಿರ್ತೀರಿ. ಬಟ್ ಯಾವ ಹೊಸವು ಬರ್ತಾವಲ್ಲ ಅವೆಲ್ಲ ನೋಡಿ ನೀವು ನನಗೆ ಇಲ್ಲಿವರೆಗೂ ತೊಗೊಂಬಂದು ನನಗಿಷ್ಟ ಇಲ್ಲಿ ತನಕ ನಿಂದ್ರಿಸಿದ್ದಕ್ಕೆ ನಿಮಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಹಂಗೆ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಾ ಹಂಗೆ ಯಾವಾಗೂ ನನಗೆ ಪ್ರೋತ್ಸಾಹಿಸ್ಕೊತೀರಿ. ಆಮೇಲೆಲ್ಲ ಮುಗಿದ ತಕ್ಷಣ ಅವರು ಇವರು ಎಲ್ಲ ಗೆಸ್ಟ್ಗಳು ಬಂದಿದ್ದಾರೆ ನೋಡ್ರಿ. ಅವಾಗೆಲ್ಲ ಜನಸಂಖ್ಯೆ ಭಾಳ ಆಗಿಬಿಟ್ಟಿತ್ತು ರೀ ಉಡಿ ತುಂಬ್ಕೊಳ್ಳೋರ್ದು. ವರ್ಷ ಎಷ್ಟು ಗದ್ದಲ ಇರತೈತೆ ರೀ.
ಸ್ವತಃ ಅವರ ಗೆಸ್ಟ್ಗಳಿಗೆಲ್ಲ ಅವರ ವೈನಿ ಎಲ್ಲರಿಗೂ ಉಡಿ ತುಂಬಿ ಅವ್ರಿಗೆಲ್ಲ ಸತ್ಕರಿಸಿ ಫಸ್ಟ್ ಒಂದು ಏಳು ಜನಕ್ಕೆ ಏನದ ಐದು ಜನ ಅಥವಾ ಏಳು ಜನ ಅಥವಾ ಒಂಬತ್ತು ಜನಕ್ಕೆ ಏನಾದ್ರಿ ಅವ್ರ ಕೈಯಾರ್ಲೆ ಉಡಿ ತುಂಬಿ ಪ್ರಾರಂಭ ಮಾಡ್ತಾರೆ. ಉಡಿ ತುಂಬೋ ಕಾರ್ಯಕ್ರಮ ನೀವು ಫಸ್ಟ್ ತೋರಿಸ್ದಂಗೆ. ಆಮೇಲೆ ಏನೈತಿ ಈ ಕಡೆ ಸ್ಟಾರ್ಟ್ ಮಾಡ್ತಾರೆ ಪೂಜೆ, ಸತ್ಯನಾರಾಯಣ ಪೂಜೆ ಅದು ಹಂಗೆ ನಡ್ಯಂಗೆ ನಡ್ಯಾಕತ್ತಿತ್ತದ ಆ ಕಡೆ. ಈ ಕಡೆ ಹಂಗೆ ಎಲ್ಲ ಸಾರ್ವಜನಿಕ ಮಂದಿಗೂ ಎಲ್ಲ ಉಡಿ ತುಂಬ್ಕೊಳ್ಳೋ ಕಾರ್ಯಕ್ರಮ ಪ್ರಾರಂಭವಾಗಿತ್ತು. ಅಲ್ಲಿ ಪ್ರಾರಂಭ ಆಗಿ ಆಮೇಲೆ ಎಲ್ಲ ಉಡಿ ತುಂಬಿಕೊಂಡು ಪ್ರಸಾದ ಮಾಡಕ್ಕೆ ಹೋಗ್ತಾರೆ. ಲಾಸ್ಟ್ನೇಕ ಆಮೇಲೆ ತೋರಿಸ್ತೀನಿ ನಿಮಗೆ. ಅವ್ರ ಮನೆಯವರು ಎಲ್ಲ ಒತ್ತಾಟೆ ಕೂತು ಲಾಸ್ಟ್ನೇಕ ಅವರು ತುಂಬ್ಕೋತಾರೆ ರೀ. ಎಲ್ಲಾರ್ದು ಉಡಿ ತುಂಬಿಂದನೇ ಲಾಸ್ಟ್ ಅವ್ರು ತುಂಬ್ಕೋತಾರೆ ನೋಡ್ರಿ. ಪ್ರತಿ ವರ್ಷ ಲಾಸ್ಟ್ ಅವರ ತುಂಬ್ಕೊಂಡು ಅಂದ್ರೆ ಫಸ್ಟ್ ಎಲ್ಲಾರ್ದು ಮುಗ್ದಿಂದನ ತಕ್ಕೋತಾರೆ ನೋಡ್ರಿ ನಮ್ಮ ಮಂಡಳಿದಿಂದ ಎಲ್ಲರೂ. ಆಮೇಲೆ ನಾವು ತುಂಬ್ಕೋತೀವಿ. ಒಂದು ಅರ್ಧ ಮಂದಿ ಆಗಿಂದ ನಾವು ತುಂಬ್ಕೋತೀವಿ. ನಾವು ತುಂಬಿಕೊಂಡು ಪ್ರಸಾದ ಮಾಡ್ತೀವಿ. ನಮ್ಮ ಕಾಲ್ನಿಯವ್ರ ಮಂದಿಯೆಲ್ಲ ಬರೋಣ, ಅವ್ರ ಜೋಡಿ ನಾವು ಪ್ರಸಾದ ಮಾಡಿ ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ನಿಂತು ಮಾಡಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀವಿ ನೋಡ್ರಿ ನಾವು. ಎಲ್ಲ ನಮ್ಮ ಕಾಲ್ನಿ ಮಂದಿ ರೀ ಇವರೆಲ್ಲ, ನಮ್ಮ ಸ್ಟೇಟ್ ಬ್ಯಾಂಕ್ ಕಾಲ್ನಿ ಮಂದಿ ರೀ. ಆಗಳೆಲ್ಲ ತೋರ್ಸಕತ್ತಿದ್ದು ಬೇರೆ ಬೇರೆ ಕಾಲ್ನಿಯವ್ರು ಇದ್ದರು. ಈಗ ನಮ್ಮ ಕಾಲ್ನಿಯವರೆಲ್ಲರೂ ಬಂದ್ರು ನೋಡ್ರಿ. ಬಂದಿಂದ ಅದು ಎಲ್ಲ ತೋರಿಸ್ದೆ ವೈನಿ ಮತ್ತು ಅವ್ರಿಗೂ ಎಲ್ಲ ಬಂದು ಉಡಿ ತುಂಬ್ಕೊರೆ ಪ್ರತಿಯೊಬ್ಬರಿಗೂ ಎಲ್ಲರೂ ವಿಚಾರಿಸಿ ಅವರಿಗೆಲ್ಲ ಹೇಳಿ ಹೇಳ್ಕೊತ ಇದ್ದಾರೆ ನೋಡ್ರಿ ಎಲ್ಲ. ನೋಡ್ರಿ ಎಲ್ಲ ಮಂದಿ ಹಂಗೆ ಬರಾಕತ್ತೈತ್ರಿ. ಮಂದಿ ಎಲ್ಲ ಎಷ್ಟು ಅದಾರ ಅನ್ನೋದು ನಿಮಗೂ ನೋಡ್ರಿ, ಹಂಗೆ ಎಷ್ಟು ಜನ ಅದಾರ ಅನ್ನೋದು ನೋಡ್ಕೋತ ಹೊಂಟೀರಿ ನೀವು. ಇಷ್ಟು ಮಂದಿಗೆಲ್ಲಾನು ನಿವಾಂತ ಶಾಂತ ರೀತಿಯಿಂದ ಎಲ್ಲ ನಡೀತು ನೋಡ್ರಿ ಎಲ್ಲ ಕಾರ್ಯಕ್ರಮನೂ. ಎಲ್ಲ ಥರನೂ ಚಲೋ ಆಯ್ತು ನೋಡ್ರಿ. ಎಲ್ಲ ನಮ್ಮ ಕಾಲ್ನಿ ಮಂದಿನೂ ಬಂದಿದ್ರು ಉಡಿ ತುಂಬ್ಕೊಳಕ್ರಿ. ಈಗ ಬ ನಾವು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿರ್ತೀವಿ ಉಡಿ ತುಂಬೋ ಕಾರ್ಯಕ್ರಮ. ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಐದು ಗಂಟೆ ತನಕನೂ ಸತತವಾಗಿ ಇಷ್ಟ ಮಂದಿ ಇರ್ತೈತೆ ನೋಡ್ರಿ. ಐದು ಗಂಟೆ ತನಕನೂ ಮಂದಿ ಇಷ್ಟ ಎಲ್ಲ ಕಾಲ್ನಿದಿಂದ ಒಬ್ರೊಬ್ರು ಟೈಮ್ ಬೇರೆ ಬೇರೆ ಟೈಮ್ ನೋಡಿಕೊಂಡು ಬಂದು ಐದು ಗಂಟೆ ತನಕ ಕಾರ್ಯಕ್ರಮ ನಡಿತೈತೆ. ಐದು ಐದೂವರೆ ತನಕನೂ ನಡೀತದೆ ನೋಡ್ರಿ. ನೋಡ್ರಿ ಇವರೆಲ್ಲ ನಮ್ಮ ಕಾಲ್ನಿ ರೀ, ಇವರು ನಮ್ಮ ಸಿಸ್ಟ್ರ್ ರೀ, ನಮ್ಮ ವೈನಿ ರೀ, ಎಲ್ಲರೂ ಅದಾರ ನೋಡ್ರಿ. ಅವರು ಅದಾರ ಅಂತ ಹೇಳಿ ಒಟ್ಟು ಎಲ್ಲಾರ್ಗು ಇದು ಮಾಡಿಕೊಂಡು ಸ್ವಲ್ಪ ಲೇಟ್ ಲೇಟಾಗಿ ಬಂದ್ರೆ ಸ್ವಲ್ಪ ರೀ. ಆಗಲೇ ಮತ್ತೆಲ್ಲ ಮಂದಿ ಒಮ್ಮೆ ಬಂದ್ರೂ ಇದು ಆಗಂಗಿಲ್ಲಲ್ಲ, ಹಿಂಗಾಗಿ ಎಲ್ಲರೂ ಕರೆಕ್ಟ ನೋಡ್ಕೊಂಡು ಟೈಮ ಸೆಟ್ಟಾಗಿ ಚಲೋ ಆಯ್ತು ರೀ. ಎಲ್ಲ ಫಂಕ್ಷನ್ ಎಲ್ಲ ಮಸ್ತ್ ಆತು ನೋಡ್ರಿ. ಎಲ್ಲರೂ ಇಷ್ಟು ಖುಷಿದಿಂದ ನಾವೆಲ್ಲರೂ ಮಾಡಿಕೊಂಡು ಸಹಕಾರದಿಂದ ಒಗ್ಗಟ್ಟದಿಂದ ಎಲ್ಲರೂ ಮಾಡ್ತೀವಿ ನೋಡ್ರಿ. ಆ ಕಾಲ್ನಿ ಮಂದಿನೂ ಜಯ ಕರ್ನಾಟಕ ಕಾಲ್ನಿ ಒಳಗೆ ನಡೀತಲ್ಲ, ಅಲ್ಲಿ ಮಂದಿ ಭಾಳ ಚಲೋ ರೀ. ಅವರು ಎಲ್ಲನೂ ನಿಂತೆಲ್ಲ ಮಾಡಿ ಇದು ಮಾಡಿದಾರೆ ರೀ. ನೋಡ್ರಿ ಇಲ್ಲಿ ಊಟದ ಜನಜಂಗುಳಿ ನೋಡ್ರಿ ಇಲ್ಲೆಲ್ಲ ಹೆಂಗದ ರೀ. ಶಿರಾ ಮತ್ತು ಪಲಾವು ಸಾರೆಲ್ಲ ಮಾಡಿಸಿದ್ದಾರೆ ರೀ. ಎಲ್ಲ ಪ್ರಸಾದ ಮಸ್ತಾಗಿತ್ತು ರೀ. ಆಮೇಲೆ ಲಾಸ್ಟ್ ಅವ್ರ ಮನೆಯವ್ರು ಕೊಂಡಿರ್ತಾರಂತ ಹೇಳಿದ್ನಲ್ಲ ಉಡಿ ತುಂಬಿಕೊಳ್ಳೋದಕ್ಕೆ, ಈಗ ಅವ್ರಿಗೆ ನಾವು ಕೂಡಿಸಿ ಲಾಸ್ಟ್ನೇಕ ಅವ್ರ ಮನ್ಯಾನವ್ರಿಗೆ ಅಷ್ಟ್ರಿಗೂ ಉಡಿ ತುಂಬಾಕತ್ತೇವೆ ನೋಡ್ರಿ.
ನೋಡಿರಿ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ ಪ್ಲೀಸ್. ಇನ್ನು ಹೆಂಗೆ ಹೆಂಗೆ ಅನಿಸ್ತದ ಅನ್ನೋದು ನೀವು ತಿಳಿಸ್ಕೊತ ಹೋಗ್ರಿ. ನೋಡಿರಿ, ನಮ್ಮ ಕಡೆ ಫಂಕ್ಷನ್ಗಳೆಲ್ಲ ಹೆಂಗೆ ಹೆಂಗೆ ನಡೀತಾವೆ ಅನ್ನೋದು ಹೇಳ್ರಿ. ನೋಡಿರಿ, ನಾವು ಎಲ್ಲ ಈ ಗುಡಿ ತುಂಬೋದು ಫಂಕ್ಷನ್ಗಳೆಲ್ಲ ನಿಮ್ಗೆ ಹಂಗೆ ತೋರ್ಸಾಕತ್ತೀವಿ. ಯಾವ ಥರನಾಗಿ ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀರಿ ಅನ್ನೋದು ನಮಗೂ ಹೇಳ್ರಿ. ನಾವು ನಿಮ್ಮ ಕಡೆದು ಎಲ್ಲ ಕೇಳಿ ನಾವು ಹೆಂಗೆ ಇದು ಮಾಡ್ಬೇಕು ಅನ್ನೋದು ನಮಗೂ ಗೊತ್ತಾಗ್ತೈತಿ.